Mallikarjun Kharge ಅವರು dk shivakumar ಅವರು. ಇದು ಭರವಸೆಯೇ ಅಥವಾ ಸಮಯ ಮುಂದಕ್ಕೆ ಹಾಕುವ ತಂತ್ರವೋ ಗೊತ್ತಿಲ್ಲ. ಬಟ್ ಡಿಕೆಗೆ ಖರ್ಗೆ ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಇದು ಭರವಸೆನಾ ಅಥವಾ ಸಮಯವನ್ನ ಮುಂದೂಡುವ ಪ್ರಯತ್ನನ ಗೊತ್ತಿಲ್ಲ. ಆದರೆ dk shivakumar ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದು, ನಿಮ್ಮ ಪಕ್ಷ ನಿಷ್ಠೆ, ಹೈಕಮಾಂಡ್ ಬಗ್ಗೆ ನಿಮ್ಮ ನಿಷ್ಠೆ ಎಲ್ಲರಿಗೂ ಗೊತ್ತಿದೆ, ಅದರ ಬಗ್ಗೆ ಯಾರಿಗೂ ಯಾವುದೇ ರೀತಿಯಾದಂಥ ತಕರಾರಿಲ್ಲ. ನೀವು ಹೈಕಮಾಂಡ್ ಕೊಟ್ಟಂತಹ ಎಲ್ಲ ಟಾಸ್ಕ್ಗಳನ್ನ ನಿಭಾಯಿಸಿದ್ದೀರಿ, ಅದರ ಬಗ್ಗೆ ಹೈಕಮಾಂಡ್ಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸಿದ್ದರಾಮಯ್ಯ ಅವರಿಗೆ ಅಧಿಕಾರ ಪದೇ ಪದೇ ಸಿಕ್ಕಿದೆ. ಹೈಕಮಾಂಡ್ ಅಂದು ನಿಮಗೆ ಕೊಟ್ಟಿರುವಂತಹ ಮಾತಿನ ಬಗ್ಗೆ ಹೈಕಮಾಂಡ್ಗೂ ಕೂಡ ಅರಿವಿದೆ. ಇಂದು ಸಂಜೆ ನಾನು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾ ಇದ್ದೇನೆ. ರಾಜ್ಯದಲ್ಲಿ ನಡೀತಾ ಇರುವಂತಹ ವಾಸ್ತವ ಪರಿಸ್ಥಿತಿಯನ್ನ ನಾನು ರಾಹುಲ್ ಗಾಂಧಿ ಅವರ ಮುಂದೆ ಇಡ್ತೇನೆ. ಆಗ ನೀವು ಹೇಳಿದ್ದನ್ನು ಕೂಡ ನಾನು ರಾಹುಲ್ ಗಾಂಧಿ ಅವರ ಬಳಿ ಹೇಳ್ತೇನೆ. ಅದೇ ರೀತಿ ಸಿದ್ದರಾಮಯ್ಯನವರು ಕೂಡ ಕೆಲವೊಂದು ವಿಚಾರಗಳನ್ನ ನನಗೆ ಹೇಳಿದ್ದಾರೆ, ಆ ವಿಚಾರಗಳನ್ನು ಕೂಡ ನಾನು ರಾಹುಲ್ ಗಾಂಧಿ ಅವರಿಗೆ ಹೇಳ್ತೇನೆ. ಅಷ್ಟೇ ಅಲ್ಲ, ಈ ವಿಚಾರದಲ್ಲಿ ಇವತ್ತೇ ಒಂದು ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ತಾವು ಮಾತುಕತೆ ನಡೆಸಿ ಅಂತ ಹೇಳ್ತೇನೆ. ಏನೇ ಆದ್ರೂ ತಾವು ಹೈಕಮಾಂಡ್ ಮೇಲೆ ಭರವಸೆ ಕಳೆದುಕೊಳ್ಳಬೇಡಿ dk shivakumar ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಇಷ್ಟಾದ